ಕಾಳರಾತ್ರಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗ ರೂಪಕ್ಕೆ ಮುತ್ತಿನಾರತಿ. ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗ ರೂಪಕ್ಕೆ ಮುತ್ತಿನಾರತಿ. ರನ್ನದಾರತಿ ಮಾಡಿ ಚಿನ್ನದಾರತಿ ಸನ್ನಡತೆಗೊಲಿವಳಿಗೆ ಭಕ್ತಿಯಾರತಿ. ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗಾ ರೂಪಕ್ಕೆ ಮುತ್ತಿನಾರತಿ. ದುಷ್ಟರ ತರಿವವಳಿಗೆ ಘೋರ ರೂಪಳಿಗೆ ಕಷ್ಟ ಕಳೆವಳಿಗೆ ಶಕ್ತಿ ಸಂಪೂರ್ಣೆಗೆ. ದುಷ್ಟರ ತರಿವವಳಿಗೆ ಘೋರ ರೂಪಳಿಗೆ ಕಷ್ಟ ಕಳೆವಳಿಗೆ ಶಕ್ತಿ ಸಂಪೂರ್ಣೆಗೆ. ಶಿಷ್ಟರ ರಕ್ಷಕಿಗೆ ಶುಭಂಕರಿಗೆ, ಶಿಷ್ಟರ ರಕ್ಷಕಿಗೆ ಶುಭಂಕರಿಗೆ, ದುಷ್ಟರ ಕಸರಿಗೆ ಭಯಂಕರಿಗೆ. ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗಾ ರೂಪಕ್ಕೆ ಮುತ್ತಿನಾರತಿ. ಕತ್ತೆಯ ಮೇಲೆ ಬರುವ ಮುಕ್ಕಣ್ಣೆಗೆ ಮತ್ತೆ ದೈತ್ಯ ವೃಂದವನ್ನು ಅಟ್ಟುವಳಿಗೆ. ಕತ್ತೆಯ ಮೇಲೆ ಬರುವ ಮುಕ್ಕಣ್ಣೆಗೆ ಮತ್ತೆ ದೈತ್ಯ ವೃಂದವನ್ನು ಅಟ್ಟುವಳಿಗೆ. ಬತ್ತದ ಆನಂದ ಕೊಟ್ಟು ಸಲಹುವಳಿಗೆ, ಬತ್ತದ ಆನಂದ ಕೊಟ್ಟು ಸಲಹುವಳಿಗೆ, ಚಿತ್ತದಲ್ಲಿ ಭಕ್ತಿಯ ಹೆಚ್ಚಿಸುವಳಿಗೆ. ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗಾ ರೂಪಕ್ಕೆ ಮುತ್ತಿನಾರತಿ. ಸಿರಿಹರಿ ತಂಗಿಗೆ ಏಳನೆ ನವದುರ್ಗೆಗೆ ಪರಿಪರಿಯಲಿ ದೈತ್ಯರ ಕೊಲ್ಲುವಳಿಗೆ. ಸಿರಿಹರಿ ತಂಗಿಗೆ ಏಳನೆ ನವದುರ್ಗೆಗೆ ಪರಿಪರಿಯಲಿ ದೈತ್ಯರ ಕೊಲ್ಲುವಳಿಗೆ. ಅರಿವಿತ್ತು ರಕ್ಷಿಸುವ ಗುರುಸ್ವರೂಪಳಿಗೆ, ಅರಿವಿತ್ತು ರಕ್ಷಿಸುವ ಗುರುಸ್ವರೂಪಳಿಗೆ, ಪರಿಪೂರ್ಣ ಆನಂದ ಕೊಟ್ಟು ಕಾಯ್ವಳಿಗೆ.
ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗ ರೂಪಕ್ಕೆ ಮುತ್ತಿನಾರತಿ. ರನ್ನದಾರತಿ ಮಾಡಿ ಚಿನ್ನದಾರತಿ ಸನ್ನಡತೆಗೊಲಿವಳಿಗೆ ಭಕ್ತಿಯಾರತಿ. ದೇವಿಗಾರತಿ ಕಾಳರಾತ್ರಿಗಾರತಿ ನವದುರ್ಗಾ ರೂಪಕ್ಕೆ ಮುತ್ತಿನಾರತಿ.